ಗಾಯ್ಸ್, ಎಲ್ಲರಿಗೂ ಹಾಯ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಟೈಟಲ್ ಅಂಡ್ ತಮ್ನೇಲ್ ಆಲ್ರೆಡಿ ನೋಡಿರ್ತೀರಾ. ಇದು ಬಂದು kannada ghost hunting channel, ಓಕೆನಾ? ಸೊ ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಅದ್ ಮುಂಚೆ ನನ್ನ ಬಗ್ಗೆ ನಾನು ಹೇಳ್ಬಿಡ್ತೀನಿ. I introduce myself. So ನನ್ನ ಹೆಸರು ರೂಬನ್ ಅಂತ. 3 ಇಯರ್ಸ್ ಇಂದ ತಮಿಳಲ್ಲಿ RUBAN Records ಅಂತ ಒಂದು ಯೂಟ್ಯೂಬ್ ಚಾನಲ್ ರನ್ ಮಾಡ್ತಾ ಇದ್ದೀನಿ. ಅದರಲ್ಲಿ ghost ಹಂಟಿಂಗ್ ಮಾತ್ರನೇ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡಿರ್ತೀರಾ. ಸೊ ಕೆಲವೊಬ್ಬರಿಗೆ ಗೊತ್ತು, ಸೊ ಕೆಲವೊಬ್ಬರಿಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ನನ್ನ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದು ಮಾತ್ರ ಇಲ್ಲ, 3 ಇಯರ್ಸ್ ಇಂದ ಬಂದು ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ಈ 2025 ಅಲ್ಲಿ ನಾನು 2 ಅವಾರ್ಡ್ ತಗೊಂಡಿದ್ದೀನಿ. ಸೊ ಒಂದು ಅವಾರ್ಡ್ ಬಂದು ಪ್ರೈಡ್ ಆಫ್ ತಮಿಳ್ನಾಡು ಅಂತ, ಅದರಲ್ಲಿ ಬೆಸ್ಟ್ ಹಾರರ್ ಎಂಟರ್ಟೈನರ್ ಆ ಕ್ಯಾಟಗಿರಿಯಲ್ಲಿ ನಾನು ಅವಾರ್ಡ್ ತಗೊಂಡಿದ್ದೀನಿ. ನೆಕ್ಸ್ಟ್ ಎಪಿಕ್ ಆಫ್ ಅಚೀವರ್ಸ್ ಇಂದ best epic horror creator, so ಈ ಕ್ಯಾಟಗಿರಿಯಲ್ಲಿ ನಾನು ಅವಾರ್ಡ್ ತಗೊಂಡಿದ್ದೀನಿ. ಈ ವರ್ಷ ಮಾತ್ರ ಟೋಟಲ್ 2 ಅವಾರ್ಡ್ಸ್ ನಾನು ರಿಸೀವ್ ಮಾಡಿದ್ದೀನಿ. ಸೊ ಎಲ್ಲರೂ ಬಂದು ಸಪೋರ್ಟ್ ಮಾಡಿದ್ದೀರಾ. ಸೊ ಅದಕ್ಕೋಸ್ಕರ ಬಂದು ಎಲ್ಲರಿಗೂ ಎಲ್ಲರಿಗೂ ಬಂದು ಧನ್ಯವಾದಗಳು. ಸೊ ಈಗ ನಾನು ಹೊಸ ಚಾನೆಲ್ ಇದು ಓಪನ್ ಮಾಡಿದ್ದೀನಿ, horror kannadiga ಅಂತ. ಸೊ ಇದರಲ್ಲಿ ಬರೀ ghost ಹಂಟಿಂಗ್ ವಿಡಿಯೋಸ್ ಮಾತ್ರ ಬರುತ್ತೆ, ghost ರಿಲೇಟೆಡ್ ವಿಡಿಯೋಸ್ ಮಾತ್ರ ಬರುತ್ತೆ, ಓಕೆನಾ? ನಾನು ಹೆಂಗೆ ತಮಿಳಲ್ಲಿ ಮಾಡ್ತಾ ಇದ್ದೀನಿ ಅದೇ ತರ ಈ ಚಾನೆಲ್ ಅಲ್ಲಿ ಫುಲ್ ನಿಮ್ಗೆ ಕನ್ನಡದಲ್ಲಿನೇ ghost ಹಂಟಿಂಗ್ ಬರುತ್ತೆ. ಸೊ ಅದು ಮಾತ್ರ ಅಲ್ಲ, ನನಗೆ ಕನ್ನಡ ಅಷ್ಟೊಂದು ಬರಲ್ಲ. ನಾನು ಮಾತಾಡುವ ರೀತಿಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಕನ್ನಡ ನನಗೆ ಅಷ್ಟೊಂದು ಬರಲ್ಲ. ಸೊ ನಾನು ಬಂದು ಆಕ್ಚುಲಿ ನಂದು ಮದರ್ ಟಂಗ್ ತಮಿಳ್, ಓಕೆನಾ? ಸೊ ನಾನು ಬ್ಯಾಂಗ್ಳೂರ್ ಬಂದು ಕನ್ನಡ ಈಗಲೇ ನಾನು ಬಂದು ಕಲಿತಾ ಇದ್ದೀನಿ. ಸೊ ನನಗೆ ಕನ್ನಡ ಆ ಲ್ಯಾಂಗ್ವೇಜ್ ಮೇಲೆ ನನಗೆ ತುಂಬ ಲವ್, ತುಂಬ ಅಫೆಕ್ಷನ್, ತುಂಬ ಇಂಟ್ರೆಸ್ಟ್ ಇದೆ ಕಲಿಯೋಕ್ಕೆ. ಸೊ ಈಗಲೇ ನಾನು ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ. ಸೊ ಇನ್ ಕೇಸ್ ಈ ವಿಡಿಯೋದಲ್ಲಿನೂ ಸರಿ, ಅಪ್ಕಮಿಂಗ್ ಬರುವ ವಿಡಿಯೋಸ್ ಅಲ್ಲಿನೂ ಸರಿ, ಏನಾದ್ರೂ ನನ್ನ ಮಾತಲ್ಲಿ ತಪ್ಪಿದ್ರೆ ಪ್ಲೀಸ್ ದಯವಿಟ್ಟು ನೀವು ಸಾರಿ ಮಾಡ್ಕೊಳ್ಳಿ, ಓಕೆನಾ? ಈ ವಿಡಿಯೋ ಬಂದು ಜಸ್ಟ್ ಒಂದು ಇಂಟ್ರೊಡಕ್ಷನ್, ಓಕೆನಾ? ಸೊ ನಾನು ಇಡೀ ಕರ್ನಾಟಕ ಮಾತ್ರ ಅಲ್ಲ, ಕೇರಳ, ತಮಿಳ್ನಾಡು, ಸೊ ಆಲ್ ಓವರ್ ನಮ್ದು ಕರ್ನಾಟಕ, ತಮಿಳ್ನಾಡು, ಕೇರಳ ಈ ಸ್ಟೇಟಲ್ಲಿ ಎಲ್ಲ ಹೋಗಿ ನಾನು ghost ಹಂಟಿಂಗ್ ವಿಡಿಯೋಸ್ ತಮಿಳಲ್ಲಿ ಮಾಡಿದ್ದೀನಿ. ಸೊ ಈಗ ಈ ಕನ್ನಡ ಚಾನೆಲ್ ಅಲ್ಲಿ ಬರೀ ಕರ್ನಾಟಕ ಮಾತ್ರ ಅಲ್ಲ, ಸೊ ನಾನು ಈಗ ಹೇಳಿದ್ದೀನಿ ಅಲ್ವಾ, ಕರ್ನಾಟಕ, ಕೇರಳ, ತಮಿಳ್ನಾಡು, ಸೊ ಈ ತರ ಎಲ್ಲ ಜಾಗಕ್ಕೂ ಹೋಗಿ ಎಲ್ಲೆಲ್ಲಿ ಹಾಂಟೆಡ್ ಪ್ಲೇಸಸ್ ಇದೆ, ಸೊ ಅದೆಲ್ಲ ಬಂದು ನಾನು ಈ ಚಾನೆಲ್ ಅಲ್ಲಿ ಕವರ್ ಮಾಡ್ತೀನಿ. ಇದು ಜಸ್ಟ್ ಒಂದು ಇಂಟ್ರೊಡಕ್ಷನ್ ವಿಡಿಯೋ, ಓಕೆನಾ? ಸೊ ನಾನು ಕೇಳ್ಕೊಳ್ಳೋದು ಏನಂದ್ರೆ, ನನಗೆ ಕನ್ನಡ ಅಷ್ಟೊಂದು ಬರಲ್ಲ. ಸೊ ಬಂದು ಈಗಲೇ ನಾನು ಕಲಿತಾ ಇದ್ದೀನಿ. ನನಗೆ ಕನ್ನಡ ಕಲಿಬೇಕಂತ ತುಂಬಾ ಇಂಟ್ರೆಸ್ಟ್ ಇದೆ. ಸೊ ಅದು ಮಾತ್ರ ಇಲ್ಲ, ನನಗೆ ghost ಹಂಟಿಂಗ್ ಕನ್ನಡದಲ್ಲಿನೂ ನಾನು ಮಾಡಬೇಕು ಅಂತ ನಾನು ತುಂಬಾ ದಿವಸದಿಂದ ನಾನು ಯೋಚನೆ ಮಾಡ್ತಾ ಇದ್ದೆ. ಬಟ್ ಈಗಲೇ ಟೈಮ್ ಬಂದಿದೆ. ಸೊ ಎಲ್ಲರೂ ಬಂದು ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಬಂದು ಎಲ್ಲರಿಗೂ ಶೇರ್ ಮಾಡಿ. ವೀಕ್ಲಿ ವೀಕ್ಲಿ ಒನ್ ಒನ್ ವಿಡಿಯೋ ಬಂದೇ ಬರುತ್ತೆ, ಓಕೆನಾ? ವೀಕ್ಲಿ ವಿಡಿಯೋಸ್ ಬಂದೇ ಬರುತ್ತೆ. ಸೊ ಎಕ್ಸ್ಪೆಕ್ಟ್ ಮಾಡ್ತಾ ಇರಿ. ಸೊ ನಮ್ಮ ಚಾನಲಲ್ಲಿ ವಿಡಿಯೋಸ್ ಎಲ್ಲ ಬಂದು 100% ಕ್ವಾಲಿಟಿ ವಿಡಿಯೋಸನ್ನೇ ಇರುತ್ತೆ, ಓಕೆನಾ? ಕ್ವಾಲಿಟಿ ವಿಡಿಯೋನೇ ಬರುತ್ತೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಂದು ನಿಮ್ಮನ್ನ ನೋಡ್ತೀನಿ. So until then, tata, bye bye, take care from Ruban horror Kannadiga. Bye bye bye.